ನಮಸ್ಕಾರ ವೀಕ್ಷಕರೇ, STAR 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಟ್ಟಿ. ಯಾವುದೇ ನೆಪಗಳನ್ನು ಕೊಡದೆ ಖಾಲಿ ಇರುವ ಎಲ್ಲ ಹುದ್ದೆಗಳು ಕೂಡಲೇ ಭರ್ತಿ ಮಾಡಿ, ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯಲ್ಲಿ ವಯೋಮಿತಿ ಹೆಚ್ಚಿಸಿ ಕೂಡಲೇ ಅಧಿಸೂಚನೆ ಹೊರಡಿಸಬೇಕೆಂದು ಆಗ್ರಹಿಸಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಧಾರವಾಡ ನಗರದ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಕರ್ನಾಟಕ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳು, ರೈತ ಸಂಘದ ಸಂಯೋಗದೊಂದಿಗೆ ಧಾರವಾಡ ನಗರದ ಶ್ರೀನಗರದಲ್ಲಿ ಡಿಸೆಂಬರ್ 1, 2025ರಂದು ಬೆಳಗ್ಗೆ 10 ಗಂಟೆಗೆ ಶ್ರೀನಗರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಿ ಕರೆದೊಯ್ದ ದೃಶ್ಯಗಳು ಕಂಡುಬಂದವು. ನಂತರ ರೈತ ಸಂಘದ ವತಿಯಿಂದ ಬಂಧಿಸಿದ ವಿದ್ಯಾರ್ಥಿಗಳನ್ನು ಕೂಡಲೇ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಪಟ್ಟು ಹಿಡಿದು ಶ್ರೀನಗರದ ವೃತ್ತದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಸರ್.
ವಿರೋಧಿ ಸರ್ಕಾರಕ್ಕೆ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ.
ಸರ್.
ಸರ್ಕಾರಕ್ಕೆ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ.
ಸರಿ ಸರಿ ಸರಿ, ಇಲ್ಲ ಬಿಡು ಬಿಡ, ನೀ ತಗೋ. ಬಿಡು ನೀ, ಬಿಡು ನೀ, ನೀ ತಗೋ, ನೀ ತಗೋ. ಬಾರು, ಪಟ್ನ ಬಾ.
ಸ್ನೇಹಿತರೆ, ನೋಡಿ, ಒಬ್ಬ ಉದ್ಯೋಗಾಕಾಂಕ್ಷಿನ. ಸಮಾಧಾನ.
ಖಂಡನೀಯ, ಖಂಡನೀಯ.
ಖಂಡನೀಯ, ಖಂಡನೀಯ.
ಯುವಜನ ವಿರೋಧಿ ಪೊಲೀಸ್ ನಡೆ ಖಂಡನೀಯ, ಖಂಡನೀಯ.
ಖಂಡನೀಯ, ಖಂಡನೀಯ.
ಏನಿದು ಪೊಲೀಸ್ ಇಲಾಖೆಯವರೇ, ಉತ್ತರಿಸಿ.
ಉತ್ತರಿಸಿ, ಉತ್ತರಿಸಿ.
ಏನಿದು ನಿಮ್ಮ ನಡೆ ಪೊಲೀಸ್ ಇಲಾಖೆಯವರೇ, ಉತ್ತರಿಸಿ.
ಉತ್ತರಿಸಿ, ಉತ್ತರಿಸಿ.
ಉತ್ತರಿಸಿ, ಇಲ್ಲವೇ ಉದ್ಯೋಗ ಕೊಡಿ.
ಉದ್ಯೋಗ ಕೊಡಿ, ಉದ್ಯೋಗ ಕೊಡಿ.
ಉದ್ಯೋಗ ಕೊಡದೆ ಕೇವಲ ಬಣ್ಣದ ಮಾತು ಬೇಕಾಗಿಲ್ಲ, ಬೇಕಾಗಿಲ್ಲ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ಯುವ ಜನರನ್ನು ಬಣ್ಣದ ಮಾತು ಬೇಕಾಗಿಲ್ಲ, ಬೇಕಾಗಿಲ್ಲ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ಕಮಿಷನರ್ ಅವರ ನಡೆಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಹೋರಾಟ ನಮ್ಮ ಸಾಂವಿಧಾನಿಕ ಹಕ್ಕು, ಹಕ್ಕು.
ಹಕ್ಕು, ಹಕ್ಕು.
ಹೋರಾಟದ ಹಕ್ಕನ್ನು
ವಿಷ ಕೊಡಿ,
ವಿಷ ಕೊಡ್ತಾರ ಅವರು.
ಇಲ್ಲ, ಇಲ್ಲ, ಇಲ್ಲ. ಹೋರಾಟ ನಮ್ಮ ಹಕ್ಕದು, ಹೋರಾಟ ನಮ್ಮ ಹಕ್ಕು. ಅದನ್ನ ಯಾರು ಕಿತ್ಕೊಳ್ಳಕ್ಕಾಗೋದಿಲ್ಲ.
ಚಳುವಳಿ. ಸಂವಿಧಾನ ವಿರೋಧಿ ಹೋರಾಟ ದಮನ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಕಾಂಗ್ರೆಸ್ ಸರ್ಕಾರ, ನೀವು ಸಂವಿಧಾನ ಪರವ, ಸಂವಿಧಾನ ವಿರೋಧಿ?
ಸಂವಿಧಾನ ವಿರೋಧಿ ಸರ್ಕಾರ.
ಉತ್ತರಿಸಿ.
ಉತ್ತರಿಸಿ, ಉತ್ತರಿಸಿ.
ಸಿದ್ದರಾಮಯ್ಯವರೇ, ನೀವು ಸಂವಿಧಾನ ಪರವೋ, ಸಂವಿಧಾನ ವಿರೋಧ? ಉತ್ತರಿಸಿ.
ಉತ್ತರಿಸಿ, ಉತ್ತರಿಸಿ.
ಉದ್ಯೋಗ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಪೊಲೀಸ್ ಇಲಾಖೆಯ ಕ್ರಮ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಅಧಿಕಾರಿಗಳೇ, ನಿಮ್ಮ ಬಣ್ಣದ ಮಾತು ಬೇಕಾಗಿಲ್ಲ, ಬೇಕಾಗಿಲ್ಲ.
ಬೇಕಾಗಿಲ್ಲ.
ಎಷ್ಟು ಸರಿ?
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡ್ರಿ.
ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ?
ಇವಾಗೆಲ್ಲ ಯಾವ ನಾಳೆ ಕೇಸ್ಗಳು ಹಾಕ್ಸ್ಕೊಂಡು ನಮ್ಮ ಏ ಓರೆ ಓರೆ, ಮೇಲೆ ಮೇಲೆ ಮೇಲೆ. ಸಮಸ್ಯೆ ಆಗಿ ಏನಾದರೂ ಇನ್ಸಿಡೆಂಟ್ ಆಯ್ತು ಅಂದ್ರೆ ಬಗ್ಗೆ ಯಾರಿದ್ರು ಅದಾಗಬಾರ್ದಲ್ಲ. ಹೋಗಿ ಈಗ ಅನುಮತಿ ಕೊಟ್ಟು ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಲ್ಲ. ನೀವು ಮಾಡಿದ್ದು ಸರ್ಕಾರದ ಹಂತಕ್ಕೆ ಗಮನ ತರೋ ಕೆಲಸ ಮಾಡಿದೀವಲ್ಲ, ಕೆಲಸ ನಾವು ಮಾಡ್ತೀವಿ. ಸೂಚನೆ ಕೊಟ್ಟಾಗ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಹುಚ್ಚಾಟ ಮಾಡ್ಕೊಂಡು ಹೋದ್ರೆ ಮತ್ತೆ ಕೇಸ್ ಗೀಸ್ ಆದ್ರೆ ಹೋಗಿ. ನಾನೇನು ನಾನು ಮಾತಾಡ್ತಿಲ್ಲ, ನಿನಗೆ ಸೂಚನೆ ಕೊಡ್ತಾ ಇದ್ದೀನಿ, ಹೋಗು ಅಂತ. ವಿವರಣೆ ಕೇಳ್ತಾ ಇಲ್ಲ ಇಲ್ಲಿ. ಬಾಯಲ್ಲಿ ಮಾತಾಡೋಣ. ಕರ್ಕೊಳ್ರಿ ಅವನೊಬ್ಬನ್ನ, ಕರ್ಕೊಳ್ಳಿ ಇಲ್ಲಿ. ಪ್ರಿವೆಂಟಿವ್ ಎಲ್ಲ ಪ್ರಚೋದನೆ ಮಾಡೋದಲ್ಲ.
ಏ, ಬರ್ರಿ ಸಾಕು. ನಮ್ ಸ್ಟಾಫ್ ಬನ್ರಿ.
ಇಲ್ಲ, ಬೆಳಗ್ಗೆ ಜನಸಾಮಾನ್ಯರ ವೇದಿಕೆ ಮತ್ತು ಕೆಲ ಇತರೆ ಸಂಘಟನೆಗಳು ಧಾರವಾಡ ಚಲೋ ಅನ್ನುವಂಥ ಕರೆ ನೀಡಿದ್ರು. ಅದನ್ನ ನಾವು ಅನುಮತಿ ನಿರಾಕರಣೆ ಮಾಡಿದ್ವಿ. ಅದರ ಹಿನ್ನೆಲೆಯಲ್ಲಿ ಮತ್ತು ಇವತ್ತು ಸೇರಿದಂಥ ಸಂದರ್ಭದಲ್ಲಿ ಅವ್ರನ್ನ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಎದುರಾಗಬಾರ್ದು ಅಂತಂದು ವಶಕ್ಕೆ ತಗೊಂಡಿದ್ದೀವಿ. ಅಗತ್ಯ ಕಾನೂನು ಕ್ರಮನ ಅವ್ರ ಮೇಲೆ ಜರುಗಿಸಲಾಗುತ್ತೆ.
ಯಾಕೆ ಪ್ರತಿಭಟನೆ ಯಾಕೆ ನಿಲ್ಲಿಸ?
ಯಾರು?
ಇವರು ಸ್ಟೂಡೆಂಟ್.
ಇಲ್ಲ, ಕೆಲವರು ನಮ್ಮ ರೈತ ಸಂಘದ ವಿವಿಧ ಮುಖಂಡರು ಬಾಗಲಕೋಟೆ ಭಾಗದಿಂದ ಮತ್ತು ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ಬಂದು ಅವರು ಬರೋಷ್ಟೊತ್ತಿಗೆ ಪ್ರತಿಭಟನೆ ಮುಗಿದು ಮುಂಜಾಗ್ರತಾ ಕ್ರಮವಾಗಿ ನಾವು ಅವ್ರನ್ನ ವಶಕ್ಕೆ ತಗೊಳ್ಳೋಂಥ ಕೆಲಸ ಆಗೋಗಿತ್ತು. ಅಷ್ಟಾದ್ಮೇಲೆ ಅವ್ರು ಬಂದು ಕೂತಿದ್ದಾರೆ. ಅವರು ಯಾರು ಪ್ರತಿಭಟನಾಕಾರರನ್ನ ವಶಕ್ಕೆ ತಗೊಂಡಿದ್ದಾರೆ ಅವ್ರನ್ನೆಲ್ಲ ಬಿಡಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ. ಈಗ ನಾವು ವಶಕ್ಕೆ ತಗೊಂಡ್ಮೇಲೆ ಏನಾಗುತ್ತೆ ಕಾನೂನು ಕ್ರಮ ಐತೆ, ಅದನ್ನ ತಗೊಂಡ್ಬಿಡ್ತೀವಿ. ಹಂಗಾಗಿ ಅವ್ರಿಗೆ ನಮ್ಮ ಅಧಿಕಾರಿಗಳು ಮನವರಿಕೆ ಮಾಡ್ಕೊಡುವಂಥ ಕೆಲಸ ಮಾಡ್ತಾರೆ. Thank you.
ಹೇಳಿ ಮೇಡಮ್.
ಸರ್, ನಾನು AIMSS ಅಂತ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯಿಂದ ಬಂದಿರೋದು. ಇವತ್ತು ಬೆಂಬಲ ಕೊಡ್ತಾ ಇದೆ. ಯಾಕಂದ್ರೆ ಇವತ್ ನೋಡ್ತಿರ್ಬೋದು ನೀವು, ಯುವಕ ಯುವತಿಯರಿಗೆ ಒಂದು ಉದ್ಯೋಗ ಅನ್ನೋದು ನಮ್ ಹಕ್ಕು ಸರ್. ಅದನ್ನ ಪಡ್ಕೊಳಕ್ ನಮ್ಗೆ ಹಕ್ಕಿದೆ ಸರ್. ಆದ್ರೆ ಇವತ್ತು ಸರ್ಕಾರ ಇವತ್ತು ರ್ಯಾಲಿ ಮಾಡಕ, ಪ್ರತಿಭಟನೆ ಮಾಡಕ ಯಾಕೆ ಬಿಡ್ತಾ ಇಲ್ಲ ಸರ್? ಇವತ್ತು ಪ್ರೊಟೆಸ್ಟ್ ಮಾಡ್ಬೇಕು. ಇವತ್ತು ಪ್ರೊಟೆಸ್ಟ್ ಮಾಡ್ಬೇಕು ಅಂದ್ರೆ ಇವತ್ತು ಏನ್ ರ್ಯಾಲಿ ಮಾಡ್ತಾ ಇರತ್ತಲ್ಲ, ಅವ್ರು ಪ್ರೊಟೆಸ್ಟ್ ಮಾಡ್ಬೇಕು. ಆದ್ರೆ ಈ ತರ ಎಳ್ಕೊಂಡು ಹೋಗುದು, ಈ ತರ ಇದು ಮಾಡೋದು, ಇದು ಸರಿಯಾದ ಇದು ನಿರ್ಧಾರ ಅಲ್ಲ ಅಂತ ನನಗನ್ನಿಸ್ತ. ಆದ್ರೆ ಇವತ್ತ ಯುವಕರಿಗೆ ಅದು ಬೇಕಾಗಿತ್ತು. ಹೋಗ್ಲಿ, ಅವ್ರು ಎಷ್ಟೋ ಮಾಡ್ಲಿ, ಆದ್ರೆ ನಮ್ ಪ್ರತಿಭಟನೆ ಅಂತೂ ನಿರಂತರವಾಗಿರುತ್ತೆ. ಇವತ್ ಮಹಿಳೆ ಸರ್, ಇವತ್ತೆಲ್ಲ ನೋಡ್ತಿರ್ಬೋದು, ಮಹಿಳೆಯರ ಮೇಲೆ ಅಪರಾಧ, ದೌರ್ಜನ್ಯ, ಅತ್ಯಾಚಾರ ಇವತ್ತು ಎಷ್ಟು ನಡೀತಾ ಇದೆ. ಇವತ್ತು ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ್ರೆ ಇವತ್ತು ಆ ಮಹಿಳೆಯರ ಸತೆ ಇವತ್ತು ಧಾರವಾಡದಲ್ಲಿ ಓದಕಂತ ಬಂದಿದ್ದಾರೆ. ಏನೋ ನಮ್ ಕನಸು, ನಮ್ದು ನನಸಾಗ್ಲಿ ಅಂತೇಳಿ ಸರ್, ಮನೆಯಲ್ಲಿ ಭಯಪಟ್ಟು ಮನೆಯಲ್ಲಿ ತಂದೆ ತಾಯಿ ಹೇಳ್ಕೊಂಡು ಇವತ್ತು ಬಂದಿದ್ದಾರೆ. ಇವತ್ತು PG rent, ಇವತ್ತು ಮೆಸ್ ರೆಂಟು ನೋಡ್ತಿರ್ಬೋದು ಸರ್, ಗಗನಕ್ಕೇರಿದೆ. ಆದ್ರೂ ಅದ್ರ ಮಧ್ಯದಲ್ಲೂ ನಾವ್ ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು, ಏನಾದ್ರೂ ಒಂದ್ ಪಡ್ಕೊಳ್ಳಬೇಕಂತ ಇವತ್ತು ಹೆಣ್ಮಕ್ಳು ಬಂದಿದ್ದಾರೆ ಸರ್. ಬೀದಿಗಿಳಿದು ಕುಂತು ಹೋರಾಟ ಮಾಡಿದ್ರು ಇವತ್ತು ಹೆಣ್ಮಕ್ಳಿಗೆ ಪಡೆಯೋ ಹಕ್ಕಿದೆ ಸರ್. ಅದಕ್ಕೆ ಇವತ್ತು ಹೆಣ್ಮಕ್ಳು ಅವರು ಕರ್ಕೊಂಡು ಹೋಗಿದಾರಲ್ಲ, ಅವರು ಬರ್ಬೇಕು, ಅವ್ರ ಮೂಲಕ ನಾವು ಮನವಿಯನ್ನು ಕೊಡ್ಬೇಕು ಅಂತ ನಮ್ದೊಂದು ಬೇಡಿಕೆ. ಮತ್ ಜೊತೆಗೆ ಯುವಕರಿಗೆ ಮತ್ತೆ ಯುವತಿಯರಿಗೆ ಸರ್ಕಾರದಲ್ಲಿ ಎಷ್ಟೋ ಹುದ್ದೆಗಳು ಖಾಲಿ ಇದಾವೆ ಸರ್. 2,84,000 ಉದ್ಯೋಗಗಳು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇದಾವೆ. ಆದ್ರೆ ಏನ್ ಮಾಡ್ತಾ ಇದೀವಿ ಸರ್ಕಾರ? 1000, 1200 ಇವತ್ ಭಿಕ್ಷುಕರು ಹೆಂಗ್ ಭಿಕ್ಷೆ ಹಾಕ್ತಾರಲ್ಲ, ಹಂಗ ಇವತ್ತ ಯುವಕರಿಗೆ ಯುವತಿಯರಿಗೆ ಭಿಕ್ಷೆ ಹಾಕ್ದಂಗ್ ಮಾಡ್ತಿದಾರೆ ಸರ್. ಇವತ್ತು ಒಂದು ಉದ್ಯೋಗ ಕೊಟ್ರೆ ಸರ್ಕಾರಿ ಇವತ್ತು ಯುವಕರಿಗೆ ಒಂದು ಉದ್ಯೋಗ ಕೊಟ್ರೆ ಇವತ್ತು ಬಡ ಕುಟುಂಬಗಳು ಎಷ್ಟೋ ನೆಮ್ಮದಿಯಿಂದ ಎಷ್ಟೋ ಒಂದು ಸ್ಥಾನಮಾನವನ್ನು ಪಡ್ಕೊಂಡು ಇವತ್ತು ಜೀವನವನ್ನ ನಡೆಸ್ತಾರೆ ಸರ್. ಆದ್ರೆ ಇವತ್ತು ಸರ್ಕಾರ ಅದನ್ನ ಮಾಡ್ತಾ ಇಲ್ಲ, ತಾವು ಬೆಳಿತಿದ್ದಾರೆ. ಇವತ್ತು ಯುವಕರನ್ನ ಬೀದಿ ಕುಂತು ಹೋರಾಟ ಮಾಡ್ತಿದ್ದಾರೆ ಸರ್. ನೀವು ಇಲ್ಲೇ ಕುಂದ್ರಿ, ನಾವು ಬೆಳಿತೀವಂತ ಇವತ್ತ ತಮ್ಮ ಮೂಲಕ ಇವತ್ ನನಗೆ ಹೇಳಿರೋದು ಸರ್. ಇವತ್ ನೀವು ನೋಡ್ತಿರ್ಬೋದು ಹೆಣ್ಮಕ್ಳು ಅತ್ಯಾಚಾರ ಎಷ್ಟಾಗ್ತಿದೆ ಸರ್. ಆದ್ರೆ ಇವತ್ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಅದ್ರ ಮಧ್ಯದಲ್ಲಿ ಓದಾಕಂತ ಬಂದಿದ್ದಾರೆ ಸರ್. ಇವತ್ತು ಓದಾಕಂತ ಬಂದ್ರೆ ಅದು ಪಡೆಯೋದು ನಮ್ಮ ಹಕ್ಕು. ಅದಕ್ಕೆ ನಾವೆಲ್ಲರೂ, ನಾವು ರೈತ ಸಂಘಟನೆ ಆಗಿರ್ಬೋದು, AMSS ಅಖಿಲ ಭಾರತ ಮಹಿಳಾ ಸಂಘಟನೆ ಆಗಿರ್ಬೋದು, ಇವತ್ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ, ಇವತ್ ಬೆಂಬಲ ಕೊಡ್ತೀವಿ. ಅದಕ್ಕೆ ಇವರು ಇವತ್ ಬರ್ಬೇಕು. ನಾವು DC ಅವ್ರಿಗೆ ಮನವಿ ಕೊಟ್ಟು ನಮ್ಮ ಪ್ರೊಟೆಸ್ಟ್ ಅನ್ನ ನಿಲ್ಲಿಸ್ತೇವೆ ಸರ್.
ಈಗ ಎಷ್ಟು ಜನ ಅರೆಸ್ಟ್ ಮಾಡಿದಾರೆ ಮೇಡಮ್?
ಸರ್, 34 ಜನ ಸರ್, 34 ಜನ ಸರ್. ಎಸ್.
ನಮಸ್ಕಾರ. ಇಂದು ಡಿಸೆಂಬರ್ 1 ಧಾರವಾಡ ಬೃಹತ್ ಪ್ರಮಾಣದ ಹೋರಾಟ ಏನು ಹಮ್ಮಿಕೊಂಡಿತ್ತು. ಸರ್ಕಾರ ಏನು ತಮ್ಮ ಆಡಳಿತ ಒಂದು ಶಕ್ತಿಯನ್ನು ಪ್ರಯೋಗ ಮಾಡಿ ಪೊಲೀಸರ ಮುಖಾಂತರ ಹತ್ತಿಕ್ಕೆಪ್ಪ ಅಂತಂದ್ರ ಎಲ್ಲರನ್ನು ಅರೆಸ್ಟ್ ಮಾಡಿದೆ. 34 ಜನರ ಅರೆಸ್ಟ್ ಮಾಡಿದೆ. ದಯವಿಟ್ಟು ಅವರನ್ನು ಬಿಡಬೇಕು. ಹೋರಾಟದಲ್ಲಿ ಬೆಂಬಲ ಕೊಡಬೇಕಾಗಿತ್ತು ಸರ್ಕಾರ. ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೇವೆ. ಉದ್ಯೋಗಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೀವಿ, ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ. ನಮಗೆ ಉದ್ಯೋಗ ಬೇಕಾಗಿದೆ. ಸುಮಾರು ವರ್ಷಗಳಿಂದ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ನೇಮಕಾತಿ ಮಾಡಿಲ್ಲ. ಅದಕ್ಕೆ ಹಲವಾರು ಇಲಾಖೆಗಳಲ್ಲಿ 2,74,000ಕ್ಕಿಂತ ಹುದ್ದೆಗಳು ಖಾಲಿ ಇದಾವೆ. ಆ ಹುದ್ದೆಗಳ ನೇಮಕಾತಿ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾಡಿಲ್ಲ ಸರ್ಕಾರ. ಹೋರಾಟ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ನಾವು ಈ ಅವರನ್ನ DC ಆಫೀಸಿಂದ ಇಲ್ಲಿ ಏನು ಬಿಡ್ಲಿಲ್ಲಪ್ಪ ಅಂತಂದ್ರೆ, ತಂದ ತಮ್ಮ ಶ್ರೀನಗರ ಕ್ರಾಸಿಗೆ ತಂದು ಬಿಡ್ಲಿಲ್ಲ, ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲಿ ಲೋಕಲ್ MLA, MP ಯಾರ್ಯಾರು ಇದ್ದಾರೆ, ಸಂಬಂಧಪಟ್ಟಂತ MLAಗಳು ಬರಬೇಕಾಗಿತ್ತು. ಹೋದ್ ಸರಿ ನಾವೇನು ಹೋರಾಟ ಮಾಡಿದ್ದೆವು, ಅದು ಕೂಡ ಯಾರು ಬಂದು ನಮ್ಮ ಅಳಲು ಕೇಳ್ಕೊಂಡಿಲ್ಲ. ಲೋಕಲ್ MLAಗಳು, ಮಿನಿಸ್ಟರ್ಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ದಯವಿಟ್ಟು ವಿದ್ಯಾರ್ಥಿಗಳ ಕಣ್ಣೀರು ಒರೆಸೋ ಕೆಲಸ ಮಾಡ್ರಿ. ನೀವು ಅಧಿಕಾರದಲ್ಲಿ ಇದ್ದ ಕೂಡ ಸಾರ್ಥಕ ಆಗ್ತದ. ಇಲ್ಲಪ್ಪ ಅಂತಂದ್ರೆ ನಿಮ್ಗೆ ಆಗ್ಲಿಲ್ಲಪ್ಪ ಅಂತಂದ್ರೆ ರಾಜೀನಾಮೆ ಕೊಟ್ಟು ಬಿಟ್ಟು ಬಿಡ್ರಿ. ಕಣ್ಣೀರು ಒರ್ಸೋ ಕೆಲಸ ಆಗ್ಲಿಲ್ಲಪ್ಪ ಅಂದ್ರೆ ಬಡವರ ಪರವಾಗಿದ್ದೀನಿ, ಮಹಿಳೆಯರ ಪರವಾಗಿದ್ದೀನಿ, ವಿದ್ಯಾರ್ಥಿಗಳ ಪರವಾಗಿದ್ದೀನಿ ಅಂತ ಬರೀ ಭಾಷಣದಲ್ಲಿ ಮಾತ್ರ ಆಗ್ಬಾರ್ದು. ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಅವಕಾಶ ಬೇಕಾಗಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಗೆ ಯೋಜನೆಗಳು ಬೇಕಾಗಿಲ್ಲ. ನಿಮ್ಗೆ ಯೋಜನೆಗಳು ಕೊಡಬೇಕಾಗಿತ್ತು, ನೀವು ಅಧಿಕಾರದಲ್ಲಿ ಬರ್ಬೇಕಾಗಿತ್ತು ಅಂದ್ರೆ ಮೊದಲು ಉದ್ಯೋಗ ಯೋಜನೆ ಕೊಡ್ರಿ. ದಯವಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಮುಂದಿನ ದಿನಗಳಪ್ಪ ಅಂತಂದ್ರ ಈ ತಿಂಗಳಲ್ಲಿ ನೇಮಕಾತಿ ಆದೇಶ ಹೊರಡಿಸ್ಬೇಕು. ಒಂದು ವೇಳೆ ಹೊರಡಿಸದೇ ಇದ್ರೆ ಬೆಳಗಾವಿದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಬೆಲ್ಲದವ್ರಿಗೆ ನಮ್ಗೆ ಮಾತಾಡಿದ್ರ?
ಬೆಲ್ಲ ಸರ್ ಅವ್ರು ಯಾರು ಬಂದಿಲ್ಲ ಸರ್. ಬೆಲ್ಲ ಸರ್ ಅವರು ಮಾತಾಡಿಲ್ಲ ಸರ್. ಉಳಿದವರು ಸಂತೋಷ್ ಲಾಡ್ ಸರ್ ಅವರು ಯಾರು ಬಂದಿಲ್ಲ.
ನಮ್ಮ ಕ್ಷೇತ್ರಕ್ಕೆ 7 MLA ಬರ್ತಾರೆ ಸರ್, ಯಾರು
ಯಾರು ಬಂದಿಲ್ಲ ಸರ್. ಯಾಕೆ ಬಂದಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಸರ್. ಅವರು ಈ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಹಾಗೆ ಈ ತಮ್ಮ ಕ್ಷೇತ್ರದಲ್ಲಿ ಕೂಡ ವಿದ್ಯಾರ್ಥಿಗಳು ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಅವ್ರವ್ರ ಮನೆಗಳಲ್ಲಿ ತಮ್ಮ ಕಾನ್ಸ್ಟಿಟ್ಯೂಷನ್ ಬರ್ತಕ್ಕ
ಇಲ್ಲ, ವಿದ್ಯಾರ್ಥಿಗಳು ಎಷ್ಟು ಇರ್ಬೋದು ಸರ್ ಅಂತ ಧಾರವಾಡದಲ್ಲಿ?
ಆರೆ?
ವಿದ್ಯಾರ್ಥಿಗಳು ಎಷ್ಟು ಇರ್ಬೋದು ಧಾರವಾಡದಲ್ಲಿ?
ಸುಮಾರು 1 ಲಕ್ಷ ಸನಿ ವಿದ್ಯಾರ್ಥಿಗಳದಾರ ಸರ್. 1 ಲಕ್ಷ. ಬರೀ ಧಾರವಾಡದ ವಿದ್ಯಾರ್ಥಿಗಳಲ್ಲ, ಪ್ರತಿ ಜಿಲ್ಲೆಯ ಗ್ರಾಮಗಳಿಂದ ಬಂದಂತ ವಿದ್ಯಾರ್ಥಿಗಳು. ಇಲ್ಲೆಲ್ಲ ಕಡುಬಡವರು ಸರ್ ಇವರು.
ವಿದ್ಯಾರ್ಥಿಗಳ ಆಮೇಲೆ ರೂಮ್ ರೆಂಟ್, ಏನ್ ಬಡತನ ನಂದು, ಏನ್ ಅಳುವ ಐತಿ, ಯಾಕೆ ನನ್ನ ಮೇಲೆ ನೋಡ್ತಾ ಇಲ್ಲ?
ಉಪವಾಸ ಇರ್ತಾರ ಮೊದಲು.
ಸರ್ಕಾರದ ಇಲ್ಲಿ ರೋಡ್ ಕೊಟ್ಟಿದ್ದಾರೆ, ಸಂಬಂಧಪಟ್ಟ MLA ಅಂದ್ರು ಬರ್ಬೇಕಾ?
ಈಗ ಸುಮಾರಪ್ಪ ಅಂತಂದ್ರ ಈಗ 7 MLAಗಳಿದ್ರು ಕೂಡ ಯಾರು ಕೂಡ ಈ ಕಡೆ ಮುಷಿನೂ ನೋಡಿಲ್ಲ, ಒಂದು ಫೋನು ಮಾಡಿಲ್ಲ. ನಾನು ಹಲವಾರು ಇವ್ರಿಗೆ ಫೋನ್ ಮಾಡಿದೆ ನಾನು, ಯಾರು ಕೂಡ ಕರೆಕ್ಟ್ ರೆಸ್ಪಾನ್ಸ್ ಮಾಡಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಹಾಗೂ ಇವತ್ತು ಏನಾಗಿದೆ ಸಮಸ್ಯೆ ಅರ್ಥಕೊಂಡು ಶೀಘ್ರವೇ ಈ ವೇದಿಕೆ ಹತ್ರ ಬಂದು ಸಮಸ್ಯೆ ಬಗೆಹರಿಸ್ರಿ. ಯಾಕಪ್ಪ ಅಂತಂದ್ರ ಕರ್ನಾಟಕ ರಾಜ್ಯಾದ್ಯಂತ ಬಡ ವಿದ್ಯಾರ್ಥಿಗಳು, ಶ್ರೀಮಂತ ವಿದ್ಯಾರ್ಥಿ ಮಕ್ಕಳಲ್ಲ, ಬಡ ವಿದ್ಯಾರ್ಥಿಗಳು, ಅತಿ ಬಡ ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಬಂದು ಓದ್ತಾ ಇದೀವಿ. ಅದನ್ನ ಮನಗಣಬೇಕು ತಾವು ಸರ್ಕಾರ.
ಸರ್, ಈಗ ಸ್ಟೂಡೆಂಟ್ಗಳದ್ದು ಗೋಳಾಟ ಏನಂದ್ರೆ ಅದು room rent.
Sir, room rent ಅದಂತೂ ಕೇಳಬೇಡಿ ಸರ್. ಪ್ರತಿ 2-2 ಸಾವಿರ, 2500, 3000 ರೂಪಾಯಿ ಒಂದೊಂದು ರೂಮ್ ರೆಂಟ್ ಇದಾವೆ ಪ್ರತಿ ತಿಂಗಳಿಗೆ ಸರ್. ಇಲ್ಲಿ ಪ್ರತಿ ತಿಂಗಳಿಗೆ ಅವ್ರಿಗೆ ಪ್ರತಿ ತಿಂಗಳ ಬಾಡಿಗೆ ಕಟ್ಬೇಕು. ಜೊತೆಗೆ ಊಟ, ಮೆಸ್ಸು ಕೂಡ ಅಂತ ಪರಿ ಕ್ವಾಲಿಟಿ ಊಟನೂ ಇಲ್ಲ ಸರ್ ಇಲ್ಲಿ. ಮೆಸ್ಸಿಂದಪ್ಪ ಅಂತಂದ್ರ ಕ್ವಾಲಿಟಿ ಊಟನೂ ಇಲ್ಲ ಸರ್. ಅದಕ್ಕೋಸ್ಕರ ಶೀಘ್ರವಾಗಿಯಪ್ಪ ಅಂತಂದ್ರ ನೇಮಕಾತಿ ಆದೇಶ ಹೊರಡಿಸ್ರ, ಒಂದ್ ಸಿಹಿ ಸುದ್ದಿ ಕೊಟ್ರಪ್ಪ ಅಂತಂದ್ರ ಇಂಥ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ಲಕ್ ಸಾಧ್ಯ ಆಗ್ತದೆ ಸರ್.
ಅಲ್ಲ, ಇವಾಗ ಇದು ರಿಸರ್ವೇಶನ್ ಕುರಿತು ಈಗ ಕೋರ್ಟ್ ಒಳಗೆ ನ್ಯಾಯಾಲಯದಲ್ಲಿ
ಸರ್, ರಿಸರ್ವೇಶನ್ ಸರ್, ಈ ಹೋದ ವರ್ಷ ಹೇಳಿದ್ರು ಸರ್, ಶೀಘ್ರದಲ್ಲೇ ಶೀಘ್ರ. ಆ ಪದಕ್ ಬೆಲೆನೇ ಇಲ್ಲ ಸರ್. ಶೀಘ್ರದಲ್ಲೇ ಶೀಘ್ರದಲ್ಲೇ ಅಂತ ಹೇಳಿ ಎಷ್ಟು ವರ್ಷ ಸರ್ ತಳ್ಳೋದಿದು? ಬೇಗ ಮುಗಿಸ್ಬೇಕು ಸರ್. ಸರ್ಕಾರ ನೀವೇ ಕೋರ್ಟಿಗೆ ಒತ್ತಾಯ ಹಾಕ್ತೀರಿ, ನೀವೇ ಮಾಡ್ತೀರಿ ಅಂತೇಳಿ ನಮಗೆಲ್ಲರಿಗೂ ಅನಿಸ್ತಾ ಇದೆ. ದಯವಿಟ್ಟು ಕೋರ್ಟಿನ ಕೇಸ್ ಕೋರ್ಟಲ್ಲಿ ಇರಲಿ, ನೇಮಕಾತಿ ಆದೇಶ ಹೊರಡಿಸ್ರಿ. ಬೇಕಾದ್ರೆ ನೀವು ಆಮೇಲೆ ಅಳವಡಿಸ್ಕೊಡ್ರಿ. ನಾವು ಎಲ್ಲಾ ಜಾತಿಯ ಜನಾಂಗದ ಮಕ್ಕಳು ಇಲ್ಲಿ ಇದೀವಿ ನಾವು. ನಮ್ಗೆ ಯಾವ್ದು ಜಾತಿ ಭೇದ ಭಾವ ಇಲ್ಲ. ನಾವು ಓದ್ತಾ ಇದೀವಿ ಇಲ್ಲಿ. ನಮ್ಗೆ ಬೇಕಾಗಿರೋದು ಉದ್ಯೋಗ. ದಯವಿಟ್ಟು ಉದ್ಯೋಗ ಅವಕಾಶ ಕೊಡ್ರಿ. ನಾವು ಉದ್ಯೋಗವನ್ನ ನಾವು ಸರ್ಕಾರ ಏನು ನಿಮ್ದು ಏನದ ಅದು ಎಲ್ಲಾ ರೀತಿಯಿಂದ ನಾವು ಮಾಡ್ತೀವಿ. ಅದನ್ನ ಕಾನೂನುಬದ್ಧವಾಗಿ ನೀವೇನು ಎಕ್ಸಾಮ್ ನಡೆಸ್ರಿ, ಅದನ್ನ ಅಕ್ರಮ ನಡೀದೆ ಒಂದು ಎಕ್ಸಾಮ್ ನಡೆಸ್ರಿ, ಕಾಲ್ಫಾರ್ಮ್ ಮಾಡ್ತೀರಿ, ಅಕ್ರಮ ನಡೆಸ್ತೀರಿ. ಅದ್ರೊಳಗೆ ಹತ್ತು ಹಲವಾರು ಮಿನಿಸ್ಟರ್ಗಳು ಇರ್ತಾರೆ, ಕೈವಾಡಗಳು ಇರ್ತಾವ, ಮತ್ತು ಹಲವು ಮಧ್ಯವರ್ತಿಗಳು ಇರ್ತಾರ. ಅದನ್ನ ಕಡಿವಾಣ ಹಾಕ್ಬೇಕು. ನ್ಯಾಯಯುತವಾಗಿ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡ್ರಿ, ನ್ಯಾಯಯುತವಾಗಿ ಪರೀಕ್ಷೆ ನಡೆಸ್ರಿ. ಪರೀಕ್ಷೆ ಈ ಜಿಲ್ಲೆಯಲ್ಲಿ ಎಕ್ಸಾಮ್ ಸೆಂಟರ್ ಇದ್ರೆ ಬೇರೆ ಜಿಲ್ಲೆಗೆ ಒಂದು ವಿದ್ಯಾರ್ಥಿಗಳನ್ನು ಹೋಗಕ್ ತೊಂದರೆ ಆಗ್ತದ. ಯಾವ ಜಿಲ್ಲೆಯದಾರ ಹಾಕಿರ್ತಾರ ಅದೇ ಜಿಲ್ಲೆಗೆ ಒಂದು ವ್ಯವಸ್ಥೆ ಮಾಡಿಕೊಡ್ರಿ. ಹಾಗೆ ಜೊತೆಗೆ ಹೋಗೋ ಹಾಲ್ ಟಿಕೆಟ್ ಯಾರ್ಯಾರು ಇರ್ತಾರೆ ವಿದ್ಯಾರ್ಥಿಗಳು ಫ್ರೀ ಬಸ್ಸಿನ ವ್ಯವಸ್ಥೆ ಕೊಡ್ರಿ. ಇಂಥ ಯೋಜನೆಗಳ ತರ್ರಿ. ಇದು ವಿದ್ಯಾರ್ಥಿ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳಿ ಹೇಳ್ತೀವಿ. ದಯವಿಟ್ಟು ಅವ್ರೇನು ನಾವು ವಿದ್ಯಾರ್ಥಿಗಳು ಎಲ್ಲರಿಗೂ ಏನು ಅರೆಸ್ಟ್ ಮಾಡಿದ್ದಾರೆ, ದಯವಿಟ್ಟು ಅವ್ರೆಲ್ಲರಿಗೂ ಈ ಸದ್ ಕರೆಸ್ಬೇಕು. ದಯವಿಟ್ಟು ಕಳಕಳಿ ಮನವಿದೆ, ನಾವು ಶಾಂತಯುತವಾಗಿ ಮನವಿ ಕೊಡ್ತೀವಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಆದ್ರೂ ಕೂಡ ಪೊಲೀಸರು ಹತ್ತಿಕ್ಕಿ ನಮ್ಮನ್ನ ಒಳಗೆ ಹಾಕಿಬಿಟ್ರು. ಇದಕ್ಕೆ ಸರ್ಕಾರ ಮೇಲ ಕಾರಣ, ಸರ್ಕಾರದ ಒತ್ತಾಯ. ಇದೆಲ್ಲ ಯಾರೂ ಮಾಡಿಲ್ಲ, ಇದು ಸರ್ಕಾರ. ನಮ್ದು ಸಂವಿಧಾನದಲ್ಲಿ ನಮ್ಮ ಹಕ್ಕಿದೆ, ಉದ್ಯೋಗ ಪಡೆಯುವುದು, ಹೋರಾಟ ಮಾಡುವುದು. ಸಂವಿಧಾನ ನಮ್ಗೆ ಕೊಟ್ಟಿದೆ ಅದು. ಅದನ್ನ ನೀವು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ. ಸರ್ಕಾರ ಏನ್ ನಿಮ್ಮಪ್ಪಂದ ತರ ಮಾಡ್ತಾ ಇದ್ದಾರೆ ಕೆಲವೊಬ್ಬರು. ಯಾರಪ್ಪಂದಲ್ಲ, ಸರ್ಕಾರ ಸಮಾಜದ ಆಸ್ತಿ ಅದೇ. ಅದನ್ನ ಮನಗಾಣಬೇಕು. ಅಧಿಕಾರ ದರ್ಪದಲ್ಲಿ ನಾವು ಮೆರಿತಾ ಇದೀರಿ, ಕುರ್ಚಿಗೋಸ್ಕರ ನೀವು ಬಡದಾಡ್ತಾ ಇದೀರಿ. ಅದನ್ನ ಬಿಟ್ಟು ಬಡವರ ವಿದ್ಯಾರ್ಥಿಗಳ ಪರವಾಗಿ ನೀವು ನಿಲ್ರಿ ಅನ್ನೋದು ನಂದು ಅನಿಸಿಕೆ ಇದೆ. ಶೀಘ್ರದಲ್ಲಿ ಇಲ್ಲಿ ಯಾರ್ಯಾರು MLAಗಳಿದ್ದೀರಿ, ದಯವಿಟ್ಟು ಬರಬೇಕು, ವೇದಿಕೆ ಬರ್ಬೇಕು. ಇಲ್ಲಿ ಬಂದು ಅವ್ರು ಎಲ್ಲರಿಗೆ ವಿದ್ಯಾರ್ಥಿಗಳು, ನೊಂದ ವಿದ್ಯಾರ್ಥಿಗಳು, ನಿರುದ್ಯೋಗಿಗಳಿಗೆ ಮಾತಾಡಿಸ್ಬೇಕು. ನಿಮ್ಮ ಮಕ್ಕಳು ಯಾರು ಇಲ್ಲ ಅಂತ ನಮ್ಗೆ ಗೊತ್ತು, ನೀವು ಬರಲ್ಲ. ಸಮಾಜದ ಮಕ್ಕಳಿದ್ದಾರೆ, ನಿಮ್ಗೆ ಓಟ್ ಹಾಕಿದವ್ರ ಮಕ್ಕಳಿದ್ದಾರೆ, ಅವ್ರು ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಬರ್ರಿ. ಅಟ್ಲೀಸ್ಟ್ ನಿಮ್ಮ ಕನಕರ ಪ್ರೀತಿ ಇದ್ರೆ ಬರ್ರಿ, ಬಂದು ಮಾತಾಡ್ಸ್ರಿ, ಸಮಸ್ಯೆ ಏನದ ಮಾತಾಡ್ರಿ, ಸೆಷನ್ದ ಬಗೆಹರಿಸ್ರಿ. ಕಾನೂನು ತೊಡಕುಗಳೆಲ್ಲ ಬಿಕ್ಕಟ್ಟುಗಳೆಲ್ಲ ದೂರ ಮಾಡ್ರಿ. ದೂರ ಮಾಡಿ ಆದಷ್ಟು ಶೀಘ್ರವಾಗಿ ನೇಮಕಾತಿ ಮಾಡ್ರಿ ಅನ್ನೋದು ನಂದು ಅನಿಸಿಕೆ ಇದೆ ಸರ್. ವಿದ್ಯಾರ್ಥಿ ಪರವಾಗಿ ನನಗೂ ಕೂಡ ನಿರುದ್ಯೋಗಿ ದೈಹಿಕ ಶಿಕ್ಷಕ ಸುನೀಲ್ ಗೋಲಾ ಅಂತೇಳಿ ನನ್ನ ಹೆಸರು. ಸುಮಾರು 5ರಿಂದ 6 ವರ್ಷದಿಂದ ಇಲ್ಲಿ ಓದ್ತಾ ಇದ್ದೀನಿ. ನಮಸ್ಕಾರ ಸರ್.
ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರ ಜೊತೆಗೆ ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಒಂದು ಕಡೆ ರೈತರಿಗೆ ಮೋಸ ಮಾಡುವ ಸರ್ಕಾರಕ್ಕೆ, ಇನ್ನೊಂದು ಕಡೆ ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.